ಫ್ರೆಂಡ್ಸ್, ತಮ್ಮೆಲ್ಲರಿಗೂ Shreya Uttam ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದೇ ರೀತಿ ವರ್ಕ್ ಫ್ರಮ್ ಹೋಮು ಅಥವಾ ಜಾಬ್ ರಿಲೇಟೆಡ್ ಮಾಹಿತಿ ಕೊಡ್ತಾ ಇಲ್ಲ. ನಮ್ಮ YouTube channel Shreya Uttam YouTube ಚಾನಲ್ನ ಒಂದು ಚಿಕ್ಕ ಉದ್ದೇಶದಿಂದ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ಮಧ್ಯದಲ್ಲಿ ಬಿಟ್ಟಿದ್ದೆ, ಬಟ್ ಆದರೆ ಆಮೇಲೆ ನಂತರ ಕಂಟಿನ್ಯೂ ಮಾಡಿದ್ದೆ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಸೊ ಈ ಒಂದು Shreya Uttam YouTube ಚಾನಲಲ್ಲಿ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸಿಲ್ವರ್ ಬಟನ್ ಕೂಡ ಬಂತು. ಸೊ ಇದನ್ನು ಸಣ್ಣದೊಂದು ಸೆಲೆಬ್ರೇಷನ್ ಮಾಡಿದ್ವಿ. ಆ್ಯಂಡ್ Shreya Uttam YouTube channel ಬಗ್ಗೆ ನಾನು ಅವಾಗವಾಗ ಹೇಳ್ತಾ ಇದ್ದೆ, ಇದರಿಂದ ಬಂದಂತಹ ಏನು ನಮಗೆ ಕೆಲವರು ಕೇಳ್ತಾ ಇದ್ರು, ಅಷ್ಟು ಇಷ್ಟು ಏನು ದುಡಿತೀರಿ, ಏನು ಮಾಡ್ತೀರಿ ಅಂತ ಹೇಳಿ. ಸೊ ಏನು ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಸೊ I hope ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಮತ್ತು ನಿಮ್ಗೆ ಹೇಗೆ ಅನಿಸ್ತು ಅಂತ ಖಂಡಿತವಾಗ್ಲೂ ನನಗೆ ಹೇಳಿ. ಆ್ಯಂಡ್ ಆ್ಯಕ್ಚುಲಿ ನಾನು ಇದನ್ನು ಇಷ್ಟು ದಿನ ಮುಚ್ಚಿಟ್ಟಿದ್ದೆ, ನಿಮ್ಮ ಮುಂದೆ ಹೇಳಬಾರ್ದು ಅಂತ ಹೇಳಿ. ಇದನ್ನು ಒಂದೇ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಒಂದು ಒಳ್ಳೆ ಟೈಮ್ ಬರಲಿ ಅಂತ ವೇಟ್ ಮಾಡ್ತಾ ಇದ್ವಿ. ಸೊ ಇವತ್ತು ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಫಸ್ಟ್ ಆ ವಿಡಿಯೋ ನೋಡಿ ಬನ್ನಿ, ನಂತರ ಮಾತಾಡೋಣ.
ಶ್ರೀ Shreya Uttam YouTube channel ನಿಮ್ಮೆಲ್ರಿಗೂ ಇವಾಗ ತುಂಬಾ ಇಷ್ಟ ಆಗಿದೆ. ಸುಮಾರು ಜನರಿಗೆ ನಮ್ಮ ಚಾನಲ್ ಮೂಲಕ ಉದ್ಯೋಗ ಕೂಡ ಸಿಕ್ಕಿದೆ ಅಲ್ವಾ? ಸೊ ಹೀಗಾಗಿ ನಾವೇನು ಮಾಡಿದ್ವಿ ಅಂತಂದರೆ, ನನ್ನದೊಂದು ಚಿಕ್ಕ ಆಸೆ ಇತ್ತು, ಆದಷ್ಟು ಮಹಿಳೆಯರನ್ನ ಸ್ವಲ್ಪ ರೋಜ್ಗಾರ್ ಸಿಗಬೇಕು, ಮನೇಲಿ ಕೂತ್ಕೊಂಡು ಕೂಡ ಉದ್ಯೋಗ ಮಾಡಬೇಕು ಅಂತ. ಸೊ ಈ ಮಹಿಳೆಯರೇನಿದ್ದಾರೆ, ನಾನಿರೋ ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ ಗ್ರಾಮೀಣ ಪ್ರದೇಶದ ಜನರಿದ್ದಾರೆ. ಸೊ ಈ ಮಹಿಳೆಯರಿಗೆ ಅಷ್ಟೊಂದು ಟೆಕ್ನಾಲಜಿ ಬಗ್ಗೆ ನಾಲೆಜ್ ಇಲ್ಲ. ಈ ಮಹಿಳೆಯರಿಗೂ ಸುಮಾರು ಥರದ ಹೊಲಿಗೆ ಕೆಲಸ ಆಯಿತು, ಮನೆ ಕೆಲಸದಲ್ಲಿನೇ ಒಂದು ಬಿಡು ಮಾಡಿಕೊಂಡು ಸ್ವೆಟರ್ ಹೆಣಿಕೆ ಮಾಡೋದಾಯಿತು, ಮತ್ತು ವುಲ್ಲನ್ ರಿಲೇಟೆಡ್ ಸುಮಾರು ಒಂದು ಪ್ರಾಡಕ್ಟ್ಗಳನ್ನ ಇವ್ರು ರೆಡಿ ಮಾಡ್ತಾರೆ ಮನೆಯಲ್ಲೇ. ಇದಲ್ದು ಕೂಡ ಮನೆಯಲ್ಲಿ ಇನ್ನೂ ಹಲವಾರು ಒಂದು ಹೆಣಿಕೆ ಕೆಲಸಗಳೆಲ್ಲ ಇವು ಹೆಣ್ಮಕ್ಳಿಗೆ ಬರುತ್ತೆ. ಬಟ್ ಆದರೆ ಆ ಒಂದು ಕೆಲಸವನ್ನು ನಾವು ಹೇಗೆ ನಾವು ಇವಾಗಿನ ಕಾಲದಲ್ಲಿ ಅದನ್ನು ಮಾರಿಬಿಟ್ಟು ದುಡ್ಡನ್ನು ಹೇಗೆ ತೆಗೆಯೋದಂತ ಈ ಮಹಿಳೆಯರಿಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿ ನಾವು ಇಂಥ ಮಹಿಳೆಯರನ್ನೇ ನಾವು ಏನು ಮಾಡಿದ್ವಿ ಅಂದರೆ ಹುಡುಕಿ ನಂತರ ಒಂದು ಕಡೆ ಇವ್ರನ್ನೆಲ್ಲರನ್ನು ಸೇರಿಸಿ ಒಂದು ಗ್ರೂಪ್ ರೆಡಿ ಮಾಡಿದ್ವಿ. ನಂತರ ಅವ್ರಿಗೆ ನಾಲೆಜ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಸುಮಾರು ಜನ ಮಹಿಳೆಯರು ಇದಕ್ಕೆ ಇಂಟ್ರೆಸ್ಟ್ ತೋರಿಸಿದ್ರು. ಸೊ ನಂತರ ಇವಾಗ ಅವರು ಕೂಡ ಮುಂದೆ ಬರ್ತಾ ಇದ್ದಾರೆ. ಇವಾಗ ಅವ್ರಿಗೂ ಕೂಡ ಉದ್ಯೋಗ ಸಿಗ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು, ಮನೆಯಲ್ಲೇ ರೆಡಿ ಮಾಡಿದಂಥ ನನ್ನ ಕೈಯಲ್ಲಿರುವಂಥ ಏನೊಂದು ಡೋರ್ ಮ್ಯಾಟ್ ಇದೆ. ಸೊ ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಇದನ್ನ ಒಂದನ್ನು ಕೂಡ ನಾವು ಯಾವ್ಯಾವ ರೀತಿಯಲ್ಲಿ ನಾವು ಇದನ್ನು ಮಾರ್ಕೆಟಲ್ಲಿ ಮಾರ್ಬೋದು ಅಂತ. ಸೊ ಇವ್ರಿಗೆ ಅಷ್ಟೊಂದು ಇನ್ನೂ ಗೊತ್ತಾಗ್ತಾ ಇಲ್ಲ ಟೆಕ್ನಾಲಜಿ ಬಗ್ಗೆ ಅಂದಾಗ, ಸೊ ನಾನು ಇವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಹೇಗೆ ಮಾಡೋದಕ್ಕೆ ಸಾಧ್ಯ ಆಯಿತು? ನೀವೆಲ್ಲರೂ ಈ ಚಾನೆಲ್ಗೆ ತುಂಬ ಪ್ರೀತಿ ಕೊಟ್ರಿ, ತುಂಬ ಮುಂದೆ ತಂದ್ರಿ. ಅದರಿಂದ ಬಂದಂತಹ ದುಡ್ಡಿನಿಂದ ಇಲ್ಲಿ ನಾವು ಕೆಲಸ ಮಾಡೋದಕ್ಕೆ ಇವಾಗ ಸಹಾಯ ಆಗ್ತಾ ಇದೆ. ಸೊ ಹೀಗಾಗಿ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಒಂದು thanks ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಿಮ್ಮಿಂದನೇ ಇದೆಲ್ಲ ಆಗೋದಕ್ಕೆ ಸಾಧ್ಯ ಆಯಿತು. ಆ್ಯಂಡ್ ನನ್ನ ಒಂದು ಚಿಕ್ಕ ಚಿಕ್ಕ ಆಸೆಗಳಿತ್ತು. ಸೊ ಈ ರೀತಿ ಮಹಿಳೆಯರನ್ನು ಕೂಡ ಹೊರಗಡೆ ಬರಬೇಕು, ರೋಜ್ಗಾರ್ ತಗೋಬೇಕು, ಕೆಲಸ ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅನ್ನೋದು ಒಂದೇ ಒಂದು ಚಿಕ್ಕ ನಂದೊಂದು ಆಸೆ ಇತ್ತು.
ಸೊ ಇನ್ನೂ ಸುಮಾರು ಪ್ರಾಡಕ್ಟ್ಗಳನ್ನ ಇವ್ರು ಮಾಡ್ತಾ ಇದ್ದಾರೆ. ಮತ್ತು ಅದಲ್ಲೂ ಕೂಡ ಮಾರ್ಕೆಟಿಂಗಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು, ಸುಮಾರು ಒಂದು ಒಂದು ಹ್ಯಾಂಡ್ ಬ್ಯಾಗ್ಸ್ ಆಯಿತು. ಹ್ಯಾಂಡ್ ಬ್ಯಾಗ್ಸು ಯಾವ ರೀತಿ ಮಾಡಿದರೆ ಇವಾಗ ಸೆಲ್ ಜಾಸ್ತಿ ಆಗುತ್ತೆ, ಮತ್ತು ಕ್ವಾಲಿಟಿ ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ಮತ್ತು ಮನೇಲಿ ಯಾವ ರೀತಿ ಅದನ್ನು ರೆಡಿ ಮಾಡಬೇಕು, ಮತ್ತು ಯಾವ್ಯಾವ ಶೇಪಲ್ಲಿ ಯಾವ್ಯಾವ ಇದರಲ್ಲಿ ಅಟ್ರಾಕ್ಟಿವ್ ಆಗಿ ನಾವು ಮಾರಿದರೆ ಸೊ ನಂತರ ಅದು ಸೆಲ್ ಆಗುತ್ತೆ ಮಾರ್ಕೆಟಲ್ಲಿ, ಎಲ್ಲ ಒಂದು ಪ್ಲ್ಯಾನಿಂಗ್ಸ್ ರೆಡಿ ಆಗುತ್ತೆ. ನಂತರ ಹೆಣ್ಮಕ್ಳಿಗೆ ಹೇಳಿದಾಗ ಸೊ ಅವ್ರು ರೆಡಿ ಆಗ್ತಾರೆ. ಎಸ್, ಅವ್ರಿಗೆ ಏನಿರುತ್ತೆ ಅಂದರೆ ಒಂದು ಹೇಳ್ಕೊಡ್ಬೇಕು ನೀವು ಅಷ್ಟೇ, ನಂತರ ಅವ್ರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ತುಂಬಾ ಚುರುಕಾಗಿದ್ದಾರೆ ಇವರು ನನಗನ್ಸುತ್ತೆ. ಯಾಕಂದರೆ ಇವ್ರಿಗೆ ತುಂಬ ನಾನು ಹೇಳೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಐಡಿಯಾ ಕೊಟ್ಟರೆ ಸಾಕು, ನೆಕ್ಸ್ಟ್ ಡೇ ಇವ್ರು ಏನು ಮಾಡ್ತಾರೆ ಅಂದರೆ ಕ್ರಿಯೇಟಿವಿಟಿ ತೋರಿಸ್ತಾರೆ. ಸೊ ಇವ್ರು ಕ್ರಿಯೇಟಿವಿಟಿ ತೋರಿಸೋದ್ರಿಂದ ಸ್ವಲ್ಪ ನಮ್ಮ ಕೆಲಸ ಕೂಡ ತುಂಬ ಈಸಿ ಆಗ್ತಾ ಇದೆ. ಸೊ ಇವರು ಸುಮಾರು ಪ್ರಾಡಕ್ಟ್ಗಳನ್ನ ಇವಾಗ ಮನೆಯಿಂದನೇ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದು ಒಂದು Shreya Uttam ಯೂಟ್ಯೂಬ್ ಚಾನಲ್ಲು ಒಂದು ನೀವು ನೋಡ್ತಾ ಇದ್ದೀರಿ. ವರ್ಕ್ ಫ್ರಮ್ ಹೋಮ್ ಮಾತ್ರ ನಾವು ಇಲ್ಲಿ ಜನರಿಗೆ ಕೊಡೋದ್ರ ಮೂಲಕ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫ್ರೀ ಆಫ್ ಕಾಸ್ಟ್ ಈ ಚಾನಲ್ನ ನಾನು ಯಾವುದೇ ರೀತಿ ಫೀಸ್ ತೊಗೊಳ್ಳೋದನ್ನೇ ನೇರವಾಗಿ ಕಂಪನಿ ಮೂಲಕ ಒಂದು ಇಂಟರ್ವ್ಯೂಗಳನ್ನ ಕಂಡಕ್ಟ್ ಮಾಡಿಸ್ತಾ ಇರ್ತೀವಿ. ಸೊ ಇದು ನಾನು ಈ ಡೆಲ್ಲಿಯಲ್ಲಿ ಜಾಬ್ ಮಾಡ್ತಾ ಇದ್ದೆ ಅಂತ ಹೇಳಿದ್ನಲ್ವ. ಸೊ ಸುಮಾರು ವರ್ಷದ ಎಕ್ಸ್ಪೀರಿಯನ್ಸ್, ಸುಮಾರು ವರ್ಷದಿಂದ ನಾನು ಇದ್ದೀನಿ ಡೆಲ್ಲಿಯಲ್ಲಿ. ಸೊ ಅಲ್ಲಿ ಏನು ಕೆಲಸ ಮಾಡಿದ್ನೋ ಅಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಅಲ್ಲಿ ಜನರ ಒಂದು ಸಂಪರ್ಕದಿಂದ ಈ ಎಲ್ಲ ಕೆಲಸ ಸ್ಟಾರ್ಟ್ ಆಯಿತು. ಸೊ ನಂತರ ನೀವೆಲ್ಲ ತ ಕೊಟ್ಟಿರುವಂಥ ಪ್ರೀತಿಯಿಂದ ತೊಗೊಂಡು ಏನೇನು ನೀವು ಪ್ರೀತಿ ಕೊಟ್ರಿ ಚಾನಲ್ಗೆ, ಸೊ ಅದು ಒಂದು ಏನಿರುತ್ತಲ್ವ ಅಲ್ಲಿಂದ ಬಂದಿರುವಂಥ ಇದನ್ನು ನಾವು ಬೆನಿಫಿಟ್ನ ನಾವು ತೊಗೊಂಡ್ಬಿಟ್ಟು ನಂತರ ಇಲ್ಲಿ ಒಂದು ಹೊಸದಾಗಿ ನಾನು ಮತ್ತೊಂದು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಇಂಥ ಮಹಿಳೆಯರಿಗೆ ತುಂಬ ಕೆಳಮಟ್ಟದ ಒಂದು ಗ್ರಾಮೀಣ ಪ್ರದೇಶದ ಅಥವಾ ಹಳ್ಳಿ ಜನರ ಏನು ಹೆಣ್ಮಕ್ಳಿದ್ದಾರೆ, ಓದಿದ್ದಾರೆ ಅಷ್ಟು ಇಷ್ಟು, ತುಂಬ ಇವರಿಗೆ ಒಂದು ನಾಲೆಜ್ ಇದೆ ಪ್ರಾಡಕ್ಟ್ಗಳನ್ನ ಹೇಗೆ ರೆಡಿ ಮಾಡೋದು ಅಂತ. ಬಟ್ ಆದರೆ ಅದ್ರ ಬಗ್ಗೆ ಹೇಗೆ ಮಾರ್ಕೆಟಿಂಗ್ ಮಾಡೋದು, ಹೇಗೆ ಮಾರೋದು, ಹೇಗೆ ಜನರವರೆಗೂ ನಾವು ಹೊರಗಡೆ ಎಲ್ಲ ಹೋಗಿ ತಲುಪೋದು, ಹೇಗೆ ಇದು ಪ್ರಾಡಕ್ಟ್ ಗೊತ್ತಾಗುತ್ತೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಂತ. ಸೊ ಇದೆಲ್ಲರ ಬಗ್ಗೆ ಎಲ್ಲ ನಾಲೆಜ್ ಇಲ್ಲ. ಸೊ ಈ ಒಂದು ಕೆಲಸವನ್ನು ಹೇಳೋದಕ್ಕೆ ಅವ್ರಿಗೆ ಒಬ್ಬರು ಸಿಕ್ಕರು ಕೂಡ ಸೊ ಇಂಥ ಹೆಣ್ಮಕ್ಳು ಆಚೆ ಬರ್ತಾರೆ, ಅವ್ರಿಗೂ ಕೂಡ ಒಂದು ರೋಜ್ಗಾರ್ ಸಿಗುತ್ತೆ ಅಲ್ವಾ. ಸೊ ನನಗನ್ನಿಸ್ತಾ ಇತ್ತು ಸರ್ಕಾರನೇ ಏನು ಮಾಡುತ್ತೆ, ಸರ್ಕಾರ ರೋಜ್ಗಾರ್ ಕೊಟ್ಟಿಲ್ಲ ಅಂತ ಅನ್ನೋಕ್ಕಿಂತ ನಮ್ಮಂಥ ಓದೋರು ಕೂಡ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದ್ವಿ ಅಂತಂದರೆ ಸೊ ಸ್ವಲ್ಪ ಏನಾಗುತ್ತೆ ಅಂತಂದರೆ ಅಲ್ಲಿ ಸುತ್ತಮುತ್ತಲು ಏನಿರುವಂತಹ ಪ್ರದೇಶದ ಹೆಣ್ಮಕ್ಳಿಗೆ ನಾವು ಸ್ವಲ್ಪ ಇದು ಮಾಡಿದ್ವಿ, ಸಪೋರ್ಟ್ ಮಾಡಿದ್ವಿ ಅಂದರೆ ಆ ಹೆಣ್ಮಕ್ಳು ಸ್ವಲ್ಪ ದುಡಿಯೋದ್ರಿಂದ ಅವ್ರ ಮನೆಯದು ಏನಿರುತ್ತಲ್ವ ವಾತಾವರಣ ಅದು ಕೂಡ ಚೇಂಜ್ ಆಗುತ್ತೆ ಆಟೋಮೆಟಿಕ್ಲಿ. ಹೇಗಂತಂದರೆ ಹಸ್ಬೆಂಡ್ ಆಲ್ರೆಡಿ ಸ್ವಲ್ಪ ಅಷ್ಟು ಇಷ್ಟು ದುಡಿತಾನೆ ಇರ್ತಾರೆ, ಬಟ್ ಹೆಣ್ಮಕ್ಳಿಗೂ ಕೂಡ ಸ್ವಲ್ಪ ಏನಾದರೂ ಉದ್ಯೋಗ ದೊರಕ್ತು ಅಂತಂದರೆ ಸೊ ಇಬ್ಬರು ಕೂಡ ದುಡಿಯೋದ್ರಿಂದ ಮನೆಯದು ಏನು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಮನೇಲಿ ಇನ್ನೂ ಇನ್ನಿತರ ಒಂದು ಸೌಲಭ್ಯಗಳಾಯಿತು, ಅವುಗಳನ್ನ ಅವ್ರು ತಗೊಳ್ಳೋದಕ್ಕೆ ಇಂಡಿಪೆಂಡೆಂಟ್ ಆಗ್ತಾರೆ. ಸೊ ಹೀಗಾಗಿ ಏನಾಗುತ್ತೆ, ಮನೆ ಆಟೋಮೆಟಿಕ್ಕಾಗಿ ಗ್ರೋ ಆಗುತ್ತೆ. ಸೊ ಹೀಗಾಗಿ ನನಗನ್ನಿಸ್ತಾ ಇತ್ತು ಹೆಣ್ಮಕ್ಳಿಗೂ ಕೂಡ ಸೊ ಮನೇಲಿ ಕೂತ್ಕೊಂಡು, ಯಾಕಂದರೆ ಒಂದು ಕಂಡೀಷನ್ ಇರುತ್ತೆ ಇಂಥ ಹೆಣ್ಮಕ್ಳಿಗೆ, ಮನೆ ಬಿಟ್ಟು ಆಚೆ ಹೋಗೋ ಹಾಗಿಲ್ಲ ಅಂತ ರಿಸ್ಟ್ರಿಕ್ಷನ್ ಹಾಕಿರ್ತಾರೆ ಸುಮಾರು ಫ್ಯಾಮ್ಲೀಸ್ಗಳಲ್ಲಿ. ಸೊ ಅಂಥ ಮಹಿಳೆಯರು ಹಾಗಿದ್ರೆ ದುಡಿಯೋಕ್ಕಾಗಲ್ವಾ? ಸೊ ಈ ಪ್ರಶ್ನೆಗೆ ಉತ್ತರನೇ ನಾವು ಒಂದು ಸಣ್ಣದಾಗಿ ಈ ರೀತಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀವಿ, ಸಂದೇಶವನ್ನು ಕೊಡ್ತಾ ಇದ್ದೀವಿ. ಎಸ್, ಡೆಫಿನೆಟ್ಲಿ ಮನೇಲಿ ಕೂತ್ಕೊಂಡೇ ಸ್ವಲ್ಪ ನಾಲೆಜ್ ತೊಗೊಂಡು ನಿಮಗೆ ಬರುವಂಥ ಕೆಲಸವನ್ನೇ ನೀವು ಮಾಡೋದ್ರಿಂದ ದುಡ್ಡನ್ನು ಅರ್ನ್ ಮಾಡ್ಬೋದು ಅಂತ ಹೇಳಿ Shreya Uttam ಯೂಟ್ಯೂಬ್ ಚಾನಲಲ್ಲಿ ನಾನು ಟ್ರೈ ಮಾಡ್ತಾ ಇರ್ತೀನಿ ಪ್ರತಿದಿನ. ಸೊ ಮನೆಯಲ್ಲಿ ಹೆಣ್ಮಕ್ಳು ಕೂತವ್ರಿಗೇ ಆಲ್ಮೋಸ್ಟ್ ಉದ್ಯೋಗ ಸಿಗಲಿ ಅಂತ ಹೇಳಿ, ಬಟ್ ಏನೋ ಒಂದು ಉದ್ದೇಶದಿಂದ, ಏನೋ ಒಂದು ಕಾರಣದಿಂದ ಅಂತ ಹೇಳ್ಬೋದು. ಸೊ ನಾನು ಇವಾಗ ಔಟ್ ಆಫ್ ಸ್ಟೇಷನ್ ಇರೋದು ಸುಮಾರು ವರ್ಷದಿಂದ. ಸೊ ಕರ್ನಾಟಕಕ್ಕೆ ಬಂದು ಸೆಟ್ಲಾಗಿ ಅಲ್ಲಿ ಹೆಣ್ಮಕ್ಳಿಗೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ಬೋದು. ಬಟ್ ಆದರೆ ಅದು ಇನ್ನೂ ಇವಾಗೂ ಸಾಧ್ಯ ಇಲ್ಲ, ಯಾಕಂದರೆ ತುಂಬ ಚಿಕ್ಕ ಚಾನೆಲ್ ಇದು. ಇದರಿಂದ ಬರುವಂತಹ ಅಷ್ಟು ಇಷ್ಟು ಹಣದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ನಾನು ಅಲ್ಲಿ ಬಂದು ಮಾಡಬೇಕು ಅಂತಂದರೂ ಅಲ್ಲಿ ಹೆಣ್ಮಕ್ಳಿಗೂ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೇಕು ಸ್ನೇಹಿತರೆ. ಸೊ ಹೀಗಾಗಿ ಅದಕ್ಕೊಂದು ಟೀಮ್ ಕೂಡ ನಾವು ರೆಡಿ ಮಾಡಬೇಕಾಗುತ್ತೆ. ಸೊ ಎಲ್ಲ ಇದನ್ನೆಲ್ಲ ಮಾಡಬೇಕು ಅಂದರೂ ಕೂಡ ಒಂದು ದೊಡ್ಡ ಲೆವೆಲಲ್ಲಿ ಹೋಗಬೇಕು. ಸೊ ಇವಾಗ ನಾನು ತುಂಬ ಚಿಕ್ಕ ಯೂಟ್ಯೂಬರ್. ಇದು ನೋಡಿ ಪ್ರಾಡಕ್ಟ್ಸು. ಸೊ ಇದು ಪ್ರಾಡಕ್ಟ್ಸ್ಗಳನ್ನ ಇವಾಗ ಇವರು ರೆಡಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಿ. ಆ್ಯಂಡ್ ಈ ಎಲ್ಲ ಪ್ರಾಡಕ್ಟ್ಗಳನ್ನ ಇವರು ಮನೆಯಿಂದನೇ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಆದರೆ ಇದ್ರದ್ದು ಕ್ವಾಲಿಟಿನ ಇಂಪ್ರೂವ್ ಮಾಡೋ ಕೆಲಸ ಕೂಡ ನಾನೇ ಮಾಡ್ತಾ ಇದ್ದೀನಿ. ಸೊ ಇದನ್ನು ಇಂಪ್ರೂವ್ಮೆಂಟ್ ಮಾಡಿಸ್ಬಿಟ್ಟು ಯಾವ ರೀತಿ ಉಲ್ಲನ್ ಕ್ವಾಲಿಟಿ ತೊಗೋಬೇಕು, ಯಾವ ರೀತಿ ಒಂದೊಂದು ವೈರ್ಸ್ಗಳನ್ನ ನಾವು ಯೂಸ್ ಮಾಡಬೇಕು ಈ ಒಂದು ಹ್ಯಾಂಡ್ಮೇಡ್ ಪ್ರಾಡಕ್ಟ್ಸಲ್ಲಿ, ಯಾವ ರೀತಿ ನಾವು ಅಟ್ರಾಕ್ಟಿವ್ ಆಗಿ ಕಲರ್ಸ್ಗಳನ್ನ ಯೂಸ್ ಮಾಡಬೇಕು. ಓಕೆ, ಸೊ ಈ ರೀತಿ ಇವರಿಗೆ ಸ್ವಲ್ಪ ನಾಲೆಜ್ ಕೊಟ್ಟರೆ ಇವರು ಡೆಫಿನೆಟ್ಲಿ ಇವರು ಮುಂದೆ ಬರ್ತಾರೆ. ಆ್ಯಂಡ್ ಇಂಥ ಮಹಿಳೆಯರನ್ನ ಮುಖ್ಯವಾಗಿ ನನಗನ್ಸುತ್ತೆ ಮುಂದೆ ತರಬೇಕು. ಯಾಕಂದರೆ ಅಷ್ಟಿಷ್ಟು ಓದೋರು ಅಥವಾ ಸ್ವಲ್ಪ ಓದೋರು ಎಲ್ಲರೂ ಸ್ವಲ್ಪ ನಾಲೆಜ್ ಇರೋರು ಕಂಪ್ಯೂಟರ್ ಮುಂದೆ ಮೊಬೈಲ್ ಯೂಸ್ ಯೂಸ್ ಮಾಡಿ ಸುಮಾರು ಜಾಬ್ಗಳನ್ನ ತಗೋತಾರೆ, ಮಾಡ್ತಾರೆ. ಬಟ್ ಈ ಹೆಣ್ಮಕ್ಳಿಗೆ ಹೇಳೋರು ಯಾರೂ ಇಲ್ಲ ಆ್ಯಕ್ಚುಲಿ. ಸೊ ಇಂಥ ಹೆಣ್ಮಕ್ಳು ನೋಡಿ ಎಷ್ಟು ಪ್ರಾಡಕ್ಟ್ಗಳನ್ನ ಅವ್ರು ರೆಡಿ ಮಾಡ್ತಾ ಇದ್ದಾರೆ ಅಂದರೆ ನೀವು ಊಹಿಸೋಕೆ ಸಾಧ್ಯ ಇಲ್ಲ. ಸೊ ಇದನ್ನು ಆ್ಯಕ್ಚುಲಿ ನೋಡಿ ಇಲ್ಲಿ ಉಲನಿಂದ ರಿಲೇಟೆಡು ಸುಮಾರು ಒಂದು ಪ್ರಾಡಕ್ಟ್ಗಳನ್ನ ಇವ್ರು ರೆಡಿ ಮಾಡ್ತಾರೆ. ವಯಸ್ಸಿನ ಯಾವುದೇ ರೀತಿ ಒಂದು ಇದನ್ನ ಭೇದ ಭಾವ ಇರೋದಿಲ್ಲ. ಯಾವುದೇ ವಯಸ್ಸಿನವರಾದರೂ ಕೂಡ ಅವ್ರ ಮನೇಲಿ ಕೂತ್ಕೊಂಡೆ ಖಾಲಿ ಟೈಮಲ್ಲಿ ಈ ರೀತಿ ಪ್ರಾಡಕ್ಟ್ಗಳನ್ನ ಮಾಡಿದ್ರಂತಂದರೆ ಇದು ಮಾರ್ಕೆಟಿಂಗಲ್ಲಿ ಮಾರಿದ ಮೇಲೆ ನಂತರ ಇಲ್ಲಿ ಬಂದಂಥ ದುಡ್ಡು ಅವ್ರಿಗೆ ಸೇರುತ್ತೆ. ಸೊ ಈ ರೀತಿ ಇರುತ್ತೆ. ಪರ್ಟಿಕ್ಯುಲರ್ ಒಂದೊಂದು ವಿಷಯದ ಬಗ್ಗೆ ಒಂದೊಂದು ಪ್ರಾಡಕ್ಟ್ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಎಷ್ಟು ಜನ ಹೆಣ್ಮಕ್ಳಿದ್ದಾರಂತ ನೀವೇ ನೋಡ್ಬೋದು ಇಲ್ಲಿ. ಈ ಮಹಿಳೆಯರಿಗೆ ಆಚೆ ಹೋಗಿ ಕೆಲಸ ಮಾಡೋದಕ್ಕೆ ಮನೆಯಿಂದ ಯಾರೂ ಅವಕಾಶ ಕೊಡ್ತಾ ಇಲ್ಲ. ಬಟ್ ಆದರೆ ಇವ್ರಿಗೆ ಬರುವಂಥ ಕಲೆ ನೋಡಿ ಎಷ್ಟು ಚೆನ್ನಾಗಿರುವಂಥ ಪ್ರಾಡಕ್ಟ್ಗಳನ್ನ ಇವ್ರು ರೆಡಿ ಮಾಡಿದ್ದಾರೆ, ನೀವೇ ನೋಡ್ಬೋದು ಅವ್ರ ಕೈಯಲ್ಲಿರುವಂಥದ್ದು. ಸೊ ಇದಲ್ದು ಕೂಡ ಸುಮಾರು ಥರದ ಮ್ಯಾಟ್ಸ್ಗಳನ್ನ ಇವ್ರು ತಯಾರು ಮಾಡ್ತಾರೆ. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಮಹಿಳೆಯರಿದ್ದಾರೆ ಇಲ್ಲಿ. ಸೊ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಗಳು ರೆಡಿ ಮಾಡ್ತಾರೆ. ಬಟ್ ಆದರೆ ಇದನ್ನು ಮಾರ್ಕೆಟಿಗೆ ತಂದು ಅದರಿಂದ ದುಡ್ಡು ಹೇಗೆ ತೆಗೆಯೋದು ಅಂತ ಇವ್ರಿಗೆ ಗೊತ್ತಿರಲ್ಲ. ಸೊ ಇದ್ರ ಮೇಲೇ ಕೆಲಸ ಮಾಡ್ತಾ ಇದ್ದೀವಿ. ಸೊ ಏನೋ ನಿಮ್ಮ ಒಂದೆಲ್ಲ ಆಶೀರ್ವಾದ ಪ್ರೀತಿಯಿಂದ ಈ ಒಂದು Shreya Uttam ಯೂಟ್ಯೂಬ್ ಚಾನಲ್ಗೆ ಏನೇನು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರಿ, ಅದರಿಂದ ಬಂದಂತಹ ಒಂದು ಇದರಿಂದ ಹಣದಿಂದ ನಾವೆಲ್ಲ ಈ ರೀತಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದು ಒಂದು ಚಿಕ್ಕ ಪ್ರಮಾಣದಲ್ಲಿ ನಾನೊಂದು ಸಣ್ಣ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ I hope ಮುಂದೆನೂ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಚಾನೆಲ್ ಮೂಲಕ ಕೂಡ ಸುಮಾರು ಹೆಣ್ಮಕ್ಳಿಗೆ ನಾವು ಕೆಲಸವನ್ನು ಕೊಡಿಸಿದ್ದೀವಿ. ಕಮ್ಯುನಿಟಿ ಪೋಸ್ಟಲ್ಲಿ ನೀವು ಹೋದರೆ ಸುಮಾರು ಮಹಿಳೆಯರು ಆಲ್ರೆಡಿ ಇವಾಗ ಜಾಬ್ ತೊಗೋತಾ ಇದ್ದಾರೆ. ಅವರು ಕೂಡ ಇವಾಗ ಟ್ರೈನಿಂಗಲ್ಲಿದ್ದಾರೆ. ಇವಾಗೂ ಕೂಡ ಸುಮಾರು ಜನ ಹೆಣ್ಮಕ್ಳು, ಅದಲ್ಲೂ ಕೂಡ ಇನ್ನು ಆಲ್ರೆಡಿ ಸುಮಾರು ಜನ ಹೆಣ್ಮಕ್ಳು ಆಲ್ರೆಡಿ ಜಾಯಿನ್ ಕೂಡ ಆಗಿದ್ದಾರೆ. ಮನೇಲಿ ಕೂತ್ಕೊಂಡು ಕೆಲಸವನ್ನು ತೊಗೊಂಡಿದ್ದಾರೆ. ಬಟ್ ಅವರೆಲ್ಲ ಓದೋರು, ಇಂಥ ಮಹಿಳೆಯರು ಇವರೆಲ್ಲ ಓದೋರೆಲ್ಲ, ಇವ್ರಿಗೆ ಟೆಕ್ನಾಲಜಿ ಕೂಡ ಗೊತ್ತಿಲ್ಲ, ಅಪ್ಲಿಕೇಶನ್ ಹಾಕೋದು ಗೊತ್ತಿಲ್ಲ. ಸೊ ಬಟ್ ಆದರೂ ಕೂಡ ಇವ್ರನ್ನೂ ಕೂಡ ಮುಂದೆ ತರೋಣ ಅಂತ ನನ್ನ ವಿಚಾರ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಆ್ಯಂಡ್ ಇದು ನಮಗೆ ಅವಾರ್ಡ್ ಬಂದಿದೆ ಇವಾಗ. ಆ ಸಿಲ್ವರ್ ಬಟನ್ನು ಆ್ಯಕ್ಚುಲಿ ನನಗೆ ಅನಿಸಿರ್ಲಿಲ್ಲ ಆ್ಯಕ್ಚುಲಿ ಇಷ್ಟು ಲೆವೆಲಿಗೆ ಬರ್ತೀವಿ ಅಂತ ಹೇಳಿ. ಸೊ ನಾನು ತುಂಬ ಚಿಕ್ಕ ಪ್ರಮಾಣದಲ್ಲಿ Shreya Uttam YouTube channel start ಮಾಡಿದ್ದೆ. ಅದರಿಂದ ಏನು ನನಗೆ ಮಾನಿಟೈಸ್ ಆಯಿತು. ಸ್ಟಾರ್ಟಿಂಗ್ ಒಂದು ಐದು ಸಾವಿರ ಹತ್ತು ಸಾವಿರ ಏನು ಬರ್ಲಿಕ್ಕೆ ಶುರು ಆಯಿತು. ಸೊ ಅವಾಗಿಂದ ನಾನು ಅಂದ್ಕೊಂಡೆ, ಸೊ ಯಾಕೆ ಈ ರೀತಿ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ. ಸೊ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗ ಇದು ಅವಾರ್ಡ್ ಬಂತು. ಈ ಲೆವೆಲ್ಗೆ ನಿಮ್ಮೆಲ್ಲ ಪ್ರೀತಿ ಆಶೀರ್ವಾದದಿಂದ ನಾವು ಇವತ್ತು ಮುಂದೆ ಬಂದ್ವಿ. So thank you so much ಎಲ್ರಿಗೂ. ಯಾರೇ Shreya Uttam ಯೂಟ್ಯೂಬ್ ಚಾನಲ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಿ, ಪ್ರೀತಿ ಕೊಟ್ಟಿದ್ದೀರಿ, ಆಶೀರ್ವಾದ ಕೊಟ್ಟಿದ್ದೀರಿ. ಮುಖ್ಯವಾಗಿ ನನಗೆ, ನನ್ನ ಕುಟುಂಬಕ್ಕೆ ನೀವೆಲ್ಲರೂ ಎಷ್ಟೋ ಜನ ನನ್ನ ಆರೋಗ್ಯಕ್ಕಾಯಿತು ಪ್ರತಿಯೊಂದಕ್ಕೂ ನೀವೆಲ್ಲ ಆಶೀರ್ವಾದ ಮಾಡ್ತಾ ಇರ್ತೀರಿ. ಆ್ಯಂಡ್ ಇದು ಒಂದು ಚಿಕ್ಕ ಒಂದು ಸೋಷಿಯಲ್ ವರ್ಕ್ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ ಖಂಡಿತವಾಗ್ಲೂ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹೆಣ್ಮಕ್ಳೆಲ್ಲ ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ ಇದೇ ರೀತಿ ಮುಂದೆ ಕೂಡ ಸಪೋರ್ಟ್ ಮಾಡಿ. ಸೊ ಇದರಿಂದ ನಮ್ಮ ಸುತ್ತಮುತ್ತಲೇ ಇರುವಂತಹ ಒಂದು ಏನು ಪ್ರದೇಶ ಇರುತ್ತೆ ಅಲ್ಲಿ ನಾವು ಸ್ವಲ್ಪ ಈ ರೀತಿ ಕೆಲಸ ಮಾಡಿದ್ವಿ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಆದಷ್ಟು ಬೇಗನೆ ಗೋಲ್ಡನ್ ಬಟನ್ ಕೂಡ ಬರುತ್ತೆ ಅಂತ ಅನ್ಕೋತೀನಿ. ಸೊ ಇದೇ ರೀತಿ ಕೆಲಸವನ್ನು ಮಾಡ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಫಸ್ಟ್ ಅವಾರ್ಡು ಆ್ಯಕ್ಚುಲಿ ಇದು ಬಂತು. ಸೊ ಹೀಗಾಗಿ ನಾನು ಬೇಗ ಅನೌನ್ಸ್ ಮಾಡಲಿಲ್ಲ. ಸೊ ಎಲ್ಲ ಒಂದು ನಮ್ಮದು ಒಂದು ಚಿಕ್ಕದೊಂದು ಈ ರೀತಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ವಿ. ಸೊ ನಂತರ ಅದರಲ್ಲೇ ನಾವು ಕೇಕೆಲ್ಲ ಕಟ್ ಮಾಡಿ ಎಲ್ಲರ ಕಡೆಯಿಂದ ಆಶೀರ್ವಾದ ತೊಗೊಂಡು ಸೊ ನಂತರ ಇದನ್ನು ಸೆಲೆಬ್ರೇಟ್ ಮಾಡಿದ್ವಿ ನಾವೆಲ್ಲರೂ. ಆ್ಯಂಡ್ ಎಲ್ರಿಗೂ ತುಂಬ ಖುಷಿಯಾಗಿದೆ ನೋಡಿ. ಎಲ್ಲ ಹೆಣ್ಮಕ್ಳು ಮನೆ ಬಿಟ್ಟು ಆಚೆ ಬರೋಕ್ಕಾಗಲ್ಲ, ಇವರೆಲ್ಲ ಹೆಣ್ಮಕ್ಳು ಓದೋರೆ, ಅಷ್ಟಿಷ್ಟು ಓದ್ದಾರೆ. ಕೆಲವೊಬ್ಬರು ಟೆಂತು ನೈನ್ತು ಓದಿಲ್ಲ ಆ್ಯಕ್ಚುಲಿ, ಎಲ್ಲ ಹಳ್ಳಿ ಜನನೇ. ಸೊ ಇಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ಸೊ ಏನೋ ಒಂದು ಇದನ್ನಾಗಲಿ ಅಂತ ಹೇಳಿ ಮತ್ತೊಂದು ಸ್ವಲ್ಪ ಏನೋ ಎನ್ಕರೇಜ್ ಕೂಡ ಮಾಡ್ತಾ ಇದ್ದೀವಿ ಜೊತೆಗೆ. ಸೊ ಸೊ ಇದು ಒಂದು ಚಿಕ್ಕ ಒಂದು ಪ್ರೋಗ್ರಾಮ್ ನಾವು ಮಾಡಿದ್ವಿ. ಸೊ ನಿಮ್ಮೆಲ್ರಿಗೂ ಹಂಚ್ಕೊಂಡಿದ್ದೀನಿ ನಾನು. ಇಷ್ಟು ದಿನ Shreya Uttam YouTube ಚಾನಲ್ ಕೇವಲ ನಿಮ್ಮೆಲ್ರಿಗೂ ಕೇವಲ ಚಾನಲ್ ಆಗಿತ್ತು ಅಂತ ನಿಮ್ಗೆ ಅಂದ್ಕೊಂಡಿರ್ಬೋದು. ಬಟ್ ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು ಇದ್ರ ಬೆನ್ನ ಹಿಂದೆ ಎಷ್ಟು ಕೆಲಸ ನಡೀತಾ ಇದೆ ಅಂತ ಹೇಳಿ. ಸೊ ನೀವು ನೋಡಿರುವಂಥ ಈ ರೀತಿ ಒಂದು ಸಣ್ಣ ಪುಟ್ಟ ಸಬ್ಸ್ಕ್ರೈಬಿಂದ ಅಲ್ಪ ಸ್ವಲ್ಪ ಏನು ಬರುತ್ತೆ ಹಣ, ಅದರಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ I hope ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಮುಂದೆ ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಪ್ರೀತಿ ಕೂಡ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಹಿಳೆಯರ ಮುಖದಲ್ಲಿ ಎಷ್ಟು ನಗು ಇದೆ ಅಂತ ನೀವೇ ನೋಡ್ಬೋದು. Thank you so much once again. ಇದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ನಾನು ಕೇಳ್ತೀನಿ.
Thank you.
ಸ್ನೇಹಿತರೆ. ಸೊ ನಿಮ್ಗೆ ಹೇಗೆ ಅನಿಸ್ತು, ನಿಮ್ಮ ಅಭಿಪ್ರಾಯ ಏನಿದೆ, ನನ್ನ ವಿಚಾರ ಹೇಗಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ, ಒಪಿನಿಯನ್ ಏನಿದೆ, ಏನಾದರೂ ಸಲಹೆ ಇದೆಯಾ, ಪ್ಲೀಸ್ ನನಗೆ ಖಂಡಿತವಾಗ್ಲೂ ತಿಳಿಸಿ. ಆ್ಯಂಡ್ I hope ನಾನೊಂದು ಸಣ್ಣ ಒಂದು ಲೆವೆಲಲ್ಲಿ ಸ್ಟಾರ್ಟ್ ಮಾಡಿರೋದು, ಇದಕ್ಕೋಸ್ಕರ ಇದ್ರ ಬೆನ್ನ ನಾನು ಸುಮಾರು ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಬರುವಂಥ ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ ಇನ್ಮೇಲಿಂದ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ ರಿಯಾಲಿಟಿ ಏನಿದೆ ಶ್ರೇಯ ಉತ್ತಮದ್ದು ಅಂತ ಹೇಳಿ. ಸೊ ಈ ಒಂದು ಸಣ್ಣ ಒಂದು ಸಣ್ಣ ಒಂದು ಅಚೀವ್ಮೆಂಟ್ ಮಾಡೋದ್ರ ಹಿಂದೆ ನಾನು ಸುಮಾರು ಒಂದು ಇದನ್ನು ಕಳ್ಕೊಂಡಿದ್ದೀನಿ ಕೂಡ, ಪಡ್ಕೊಂಡಿದ್ದೀನಿ ಕೂಡ. ಸೊ ಇದು ಏನು ಕಳ್ಕೊಂಡೆ, ಅದೇನು ಪಡ್ಕೊಂಡೆ ಅಂತ ಹೇಳಿ. ಸೊ ಈ ಒಂದು ಜರ್ನಿಯಲ್ಲಿ ಸೊ ಅದನ್ನು ಬರುವಂಥ ವೀಡಿಯೋಸ್ಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಡೆಫಿನೆಟ್ಲಿ. ಯಾಕಂದರೆ ಇದ್ರ ಬಗ್ಗೆ ಗೊತ್ತಿರಬೇಕು ಜನರಿಗೆ. ಸೊ ಹೀಗಾಗಿ ನಾನು ಶೇರ್ ಮಾಡ್ಬೇಕಂತ ಸುಮಾರು ದಿನದಿಂದ ವಿಚಾರ ಮಾಡ್ತಾ ಇದ್ದೀನಿ. ಬಟ್ ಆದರೆ ಖಂಡಿತವಾಗ್ಲೂ ಮಾಡ್ತೀನಿ. ಇದು ವಿಡಿಯೋ ಆದಮೇಲೆ ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳಲ್ಲಿ ಮಧ್ಯದಲ್ಲಿ ಇದನ್ನ ಬಗ್ಗೆ ಹೇಳ್ತೀನಿ ನಾನು. ಈ ಒಂದು ಈ ಒಂದು ಜರ್ನಿ ಯಾವಾಗ ಶ್ರೇಯ ತುಂಬ ಝೀರೋ ಇದ್ಲು, ಝೀರೋದಿಂದ ಹಂಡ್ರೆಡ್ ಕೆ ಹಂಡ್ರೆಡ್ ಕೆ ಇಂದ ಇವಾಗ ಫಿಫ್ಟೀನ್ ತೌಸಂಡ್ ಎಬವ್ ಹೋದ್ವಿ ನಾವು. ಬಟ್ ಆದರೆ ಅಂದರೆ ಈ ಒಂದು ಮಧ್ಯದಲ್ಲಿ ಎಷ್ಟು ನಾನು ಫೇಸ್ ಮಾಡಿದೆ, ಮತ್ತು ನನ್ನ ಲೈಫಲ್ಲಿ ಏನು ಏರ್ಪೇರಾಯಿತು, ಸೊ ನಾನು ಏನು ಕಳ್ಕೊಂಡೆ, ಏನು ಪಡ್ಕೊಂಡೆ, ಸೊ ಇವತ್ತೇನು ಇದೀವಿ ಅಂತ. ಸೊ ಇದ್ರ ಬಗ್ಗೆ ಖಂಡಿತವಾಗ್ಲೂ ಬರುವಂಥ ವೀಡಿಯೋಸ್ಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇವತ್ತಿನ ಈ ಒಂದು ವೀಡಿಯೋ ನೋಡಿದ್ಮೇಲೆ ನಿಮ್ಮ ನಿಮ್ಗೆ ಹೇಗೆ ಅನಿಸ್ತು, ಏನು ಅನಿಸ್ತಂತ ಪ್ಲೀಸ್ ನನ್ನ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಎಲ್ರಿಗೂ ಕಮೆಂಟ್ಗೂ ನೋಡ್ತೀನಿ ಆ್ಯಂಡ್ ಎಲ್ರಿಗೂ ಕಮೆಂಟ್ಗೂ ಕೂಡ ಉತ್ತರಿಸ್ತೀನಿ. I hope ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಸಹಕಾರ ಹೀಗೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಬರುವಂಥ ದಿನಗಳಲ್ಲಿ ಇನ್ನೂ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಅಥವಾ ಸಣ್ಣ ಸಣ್ಣ ಒಂದು ಹೆಜ್ಜೆ ಹಾಕ್ತಾ ಹಾಕ್ತಾ ಒಂದು ಒಳ್ಳೆ ಒಂದು ದೊಡ್ಡ ಮಟ್ಟದವರೆಗೂ ನಾವು ಮುಟ್ತೀವಿ. ಒಂದು ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದೆಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ, ಬಟ್ ಓಕೆ. ಸೊ ಇವಾಗ ಸಿಲ್ವರ್ ಬಟನ್ ಬಂದಿದೆ friends, and thank you so much. ಹಾಗೆ ಹುಷಾರಿಲ್ಲ, ಸೊ I am sorry, but ಇದು ಇವಾಗ ಸಿಲ್ವರ್ ಬಟನ್ ಬಂದಾಯಿತು. ತುಂಬ ಒಂದು ವರ್ಷ, ಒಂದು ಎರಡು ವರ್ಷ ಆಯಿತು ರೆಗ್ಯುಲರಾಗಿ ನಾನು ಕೆಲಸ ಮಾಡಿದ್ದೀನಿ. ಆ್ಯಂಡ್ ಗೋಲ್ಡನ್ ಬಟನ್ ಬರೋದಕ್ಕೆ ಟೆನ್ ಲ್ಯಾಕ್ಸ್ ಆಗಬೇಕು. ಟೆನ್ ಲ್ಯಾಕ್ಸ್ ತುಂಬ ದೊಡ್ಡ ಜರ್ನಿ ಇದು. ಸೊ ಯಾವಾಗ ಆಗುತ್ತೋ ಗೊತ್ತಿಲ್ಲ. ನಾನು ಹೇಳೋದು ಒಂದೇ, ಸೊ ಕನ್ನಡದ ಒಂದು ಯೂಟ್ಯೂಬರ್ಸ್ನ ಮುಂದೆ ತೊಗೊಂಡು ಬನ್ನಿ, ಕನ್ನಡಿಗರಿಗೆ ಹೆಲ್ಪ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಬೇರೆ ಸ್ಟೇಟ್ದವರು, ತಮಿಳ್ನಾಡಿನವರು, I mean Kerala, Malayalam ಎಲ್ಲ ನೋಡಿದರೆ ಸೊ ಅವರು ತಮ್ಮ ಒಂದು ಸ್ಟೇಟಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ. ಬಟ್ ಕನ್ನಡದಲ್ಲಿ ಸುಮಾರು ಯೂಟ್ಯೂಬರ್ಸ್ ಕೂಡ ಇದ್ದಾರೆ, ತುಂಬ ಒಳ್ಳೆ ಒಳ್ಳೆ ಒಂದು ಕಂಟೆಂಟ್ ತೊಗೊಂಡ್ಬರ್ತಾ ಇರ್ತಾರೆ. ಸೊ ಅಂಥ ವೀಡಿಯೋಸ್ಗಳು ನಿಮಗೆ ಒಳ್ಳೇದು ಅನಿಸಿದ್ರೆ ಖಂಡಿತವಾಗ್ಲೂ ಅವ್ರನ್ನ ಮುಂದೆ ತೊಗೊಂಡು ಬನ್ನಿ. ನಮ್ಮ ಕನ್ನಡಿಗರನ್ನ ಮುಖ್ಯವಾಗಿ ನಾನು ಹೇಳ್ತಾ ಇರೋದು, ತುಂಬ ಸಪೋರ್ಟ್ ಮಾಡಿ ಅವರಿಗೆ ಅಂತ ಹೇಳ್ತೀನಿ. ಓಕೆ, ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಿಮ್ಮ ಅಭಿಪ್ರಾಯ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.